ಸೊ ಸತೀಶ್ ಅನ್ನೋರು ತರ್ಲೆ ನನ್ನ ಮಕ್ಕಳು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನನ್ನ ಫ್ರೆಂಡ್ ಒಬ್ಬನಿದ್ದಾನೆ, ಅವನಿಗೆ ಸ್ವಲ್ಪ ಬಕ್ರಾ ಮಾಡಿ ಸರ್ ಅಂತ ಹೇಳೋರೆ. Let's check, ಬಕ್ರಾ ಮಾಡೋಣ. ಹಲೋ ಸರ್, ಜಾವೇದ್ ಪಾಷಾ ಅವರಾ?
ಹಲೋ, ಹಾಂ ಹೌದು.
ಸರ್, ನಾವು ಬಜಾಜ್ ಫೈನಾನ್ಸ್ ಇಂದ ಮಾತಾಡ್ತಾ ಇರೋದು ಸರ್.
ಯಾವ finance?
Bajaj Finance ಬನಾಜ್ Bajaj Finance sir.
ಅದೇ ಯಾವ ಫೈನಾನ್ಸ್?
ಸರ್, ನೀವು ಇ ಎಂ ಐ ತಗೊಂಡಿದ್ರಲ್ಲ, ಕಾಸು ತಗೊಂಡಿದ್ರಲ್ಲ, ಇ ಎಂ ಐ ಕಟ್ಟಿಲ್ಲ ಅಲ್ಲ ಸರ್?
ಹೌದು ರೀ, ಯಾವ ಇಲ್ಲಿ ತುಂಬಾ ತಗೊಂಡಿದ್ದೀನಿ ಕಾಸು. ಯಾವ ಇಲ್ಲಿ?
ಸರ್, ಬಜಾಜ್ ಫೈನಾನ್ಸ್ ಅಂದ್ರೆ ನಿಮ್ಗೆ ಅರ್ಥ ಆಗ್ತಾ ಇಲ್ವಾ ಸರ್?
ಏ ಇವಾಗ ಬಜಾಜ್ ನಮ್ದು ಗೊತ್ತು, ನಾನು ಬಜಾಜ್ ಎಲ್ಲಿ ಅಲ್ಲ ನಿಮಗೆ
ಸರ್ ಸೌಂಡ್ ಸರ್ ಸೌಂಡ್ ಸ್ವಲ್ಪ ಎಕೋ ಹೊಡಿತದೆ, ಸ್ವಲ್ಪ ಕಟ್ ಮಾಡಿ ಮಾಡಿ sir call.
ತಗೊಂಡಿದ್ದೀನಿ. ನೀವು ಕಟ್ ನೀವು ತಗೊಂಡಿರಿ.
Okay okay sir, cut ಮಾಡಿ ಮಾಡ್ತೀನಿ ನೋಡಿ.
ಹಲೋ
ಮತ್ತೆ ಅದೇ ಸೌಂಡ್ ಬರ್ತಾ ಇದೆ ಅಲ್ರಿ?
ಹಲೋ,
ಹಲೋ,
ಹಾಂ
ಸ್ವಲ್ಪ ಸೈಡಲ್ಲಿ ಇರ್ರಿ ಸರ್, ಸೈಡ್ ಹಾಕಿ ಮಾತಾಡಿ.
ಎಲ್ಲಿ
ಸ್ವಲ್ಪ ಸೈಡ್ ಹಾಕಿ ಮಾತಾಡ್ರಿ, ಕೇಳಿಸ್ತಾ ಇಲ್ಲ.
ಏನ್ ಸೈಡ್ ಹಾಕ್ಬೇಕು?
ಗಾಡಿ ಸೈಡ್ ಹಾಕ್ರಿ, ಅದೇನ್ರಿ ಸೌಂಡ್ ಅಷ್ಟು ಬರ್ತಾ ಇದೆ? ನಾವು ಬಜಾಜ್ ಫೈನಾನ್ಸ್ ಅಂದ್ರೆ ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ಕಿವಿ ಕೇಳಿಸ್ತಾ ಇಲ್ವಾ ನಿಮ್ಗೆ?
ಇಲ್ಲ, ದೇವ್ರ ಕಿವಿ ಕೊಟ್ಟೇ ಇಲ್ಲ ನಮ್ಗೆ.
ದೇವ್ರ ಕಿವಿ ಕೊಟ್ಟೇ ಇಲ್ವಾ
ದೇವ್ರ ಕಿವಿ ಕೊಟ್ಟೇ ಇಲ್ಲ
ರೀ ಸ್ವಾಮಿ?
ನಾನು ಸ್ವಾಮಿನೇ, ಸ್ವಾಮಿ ನಾನು.
ಸ್ವಲ್ಪ ಸ್ವಲ್ಪ ನೆಟ್ಟಿಗೆ ಮಾತಾಡಿ
ಏನ್ ನೀಟಾಗಿ ಮಾತಾಡ್ಬೇಕು? ಯಾರ್ರೀ ನೀವು?
ರೇ. ಫೈನಾನ್ಸ್ ಕಟ್ರಿ.
ಯಾವ ಫೈನಾನ್ಸ್ ರೀ?
E M I.
ಯಾವ ಎಮ್ ಹೇಳಿ?
ಯಾವ ಇ ಎಮ್ ಐನಾ? ಬಜಾಜ್ ಫೈನಾನ್ಸ್.
ಹಾ, ಯಾವ ಬಜಾಜ್ ಫೈನಾನ್ಸು?
ಯಾವ ಬಜಾಜ್ ಫೈನಾನ್ಸ್ ತಗೊಳ್ಳೋ ಏನಿತ್ತು? ಜಾವೇದ್ ಪಾಷಾ ಅವ್ರು ತಾನೆ?
ಹಾ ಹೌದು, ಜವೀದ್ ಪಕ್ಷನೇ.
ಹಾಂ, ಮತ್ತೆ ನಿಮ್ಮ ವೈಫ್ ಹೆಸ್ರಲ್ಲಿ ತಗೊಂಡಿದ್ರಲ್ಲ ನೀವು, ಇ ಎಮ್ ಐ ಯಾಕೆ ಕಟ್ಟಿಲ್ಲ?
ಹಾ, ಹಂಗೆ ಹೇಳಿ.
ಕಟ್ಬೇಕು.
ಹಾ, ಹಂಗೆ ಹೇಳಿ. ಮತ್ತೆ ನಮ್ಮ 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 ವಯಸ್ಸು ದೊಡ್ಡ ಏನು ಹೇಳಿ?
ಹಾಂ, ನೀವು ಯಾಕೆ ಇ ಎಮ್ ಐ ಯಾಕೆ ಕಟ್ತಾ ಇಲ್ಲ?
ಏ ವಾಯ್ಸ್ ರೇ ರೇ ವಾಯ್ಸ್ ಸ್ವಲ್ಪ ನಿಧಾನ ಮಾತಾಡ್ಬೇಕು. ಏನೋ ಯಾಕೆ ಕಟ್ಟಿಲ್ಲ, ಏನ್ ಕಟ್ಟಿಲ್ಲ, ಜೋರಾಗಿ ಮಾತಾಡ್ಬಾರ್ದು ನಮ್ಮ ಹತ್ರ. ನೀ ಬಜಾಜ್ ಆಗಿದ್ರೆ ನೀ ಬಜಾಜ್ ಏನು, ಬಜಾಜ್ ಆಗಿದ್ರೆ ನೀ ಬಜಾಜ್ ಏನು, ಆರಾಮ ಮಾತಾಡ್ಬೇಕು ನಮ್ಮ ಹತ್ರ.
ಮತ್ತೆ ಏನು? ಏಯ್ ಏಯ್ ನೀವು ರೇ, ಮಂಚ ಎಲ್ಲ ತಗೊಳಕ್ಕಾಗುತ್ತೆ.
ನೀ ಕಾಲ್ ಕೊಟ್ಟ ನೀ ನನ್ಗೆ
ನೀವು ಮಂಚದಲ್ಲಿ ಹೋಗಿ ಏನೇನು ಡಬ್ಲ್ಯೂ ಎಫ್ ಆಡ್ತಿರೋ ನಮಗೆ ಗೊತ್ತಿಲ್ಲ. ಫಸ್ಟು
ಏನೋ ಡಬ್ಲ್ಯೂ ಏನೋ ಒಂದು ಹಂಗಾರ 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 ಏನಾರ ಹಂಗಾರ ಒಂದೇ ಒಂದು ಹಂಗಾರು ಹಂಗಾರ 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 ಏನು ಒಂದು ಹಂಗಾರ ಏನಲ್ಲಿ?
ಮಂಚ
The person you are speaking with has put your call on hold.
ಹಲ್ Conference ಯಾರಿಗೋ
Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ.
ಕಾನ್ಫರೆನ್ಸ್ ಹಾಕೋರೆ ಯಾರಿಗೋ ಯಾವ್ಯಾಗ ಮಾತಾಡ್ತಾನೆ.
ದಯವಿಟ್ಟು ಲೈನ್.
ಹಲೋ, ಹಾ hello,
ಹಲೋ.
The person you are speaking with has put your call on hold.
ಯಾರಿಗೋ ಹಾಕೊಡ್ತಾನೆ.
Please stay on the line.
ಹೇಗೆ ಮಾತಾಡ.
ಹಲೋ,
ಹಾ
ಏಯ್ ಏ ಮಾತಾಡ್ರಿ ಕರೆಕ್ಟಾಗಿ. ಏಕೆ
ಏನ್ ಹೇಳ್ತಾ ನೀನ್ ಇವಾಗ?
ಅದ್ಯಾವುದೋ ಮಂಚ ಎಲ್ಲ ತಗೊಂಡಿದ್ರಲ್ಲ,
ಒಂದ್ ಮಂಚ ತಗೊಂಡೋಗ್, ಹಾ ಮಂಚ ತಗೊಂಡೋಗಿ
ಮಂಚ ತಗೊಂಡೋಗಿ ಏನು ಡಬ್ಲ್ಯೂ ಎಫ್ ಆಡಕ ತಗೊಂಡೋದ್ರಿ?
ಡಬ್ಲ್ಯೂ ಎಫ್ ತಗೊಳಕ ಯಾರೋ ಕಳ್ಸು, ಕಳ್ಸು ಯಾರೋ ಕಳ್ಸು, ಡಬ್ಲ್ಯೂ ಮಾಡ್ತೀವಿ ನಾವು.
ಡ ಕಳಿಸ್ತೀನಿ ಇವಾಗ ನಾಯಿನ, ನಾಯಿನ ಕಳಿಸ್ತೀನಿ ಇವಾಗ.
ಯಾರೋ ಕಳ್ಸು, ನೈ ಕಳ್ಸು.
ಏ ನಿಮಗೆ ಮಾನ ಮರ್ಯಾದಿದ್ರೆ ಒಂಚೂರಾದ್ರು ಫೈನಾನ್ಸ್ ಕ್ಲೀನಾಗಿ ಕಟ್.
ಮಾನ ಮಳೆ, ನೀನ್ ಯಾರೋ ನೀನ್ ಯಾರೋ ನೀನು?
ಏ ಬಜಾಜ್ ಫೈನಾನ್ಸ್ ಅಂತ ಅರ್ಥ ಆಗಲ್ವೇನ್ರಿ?
ಏ ನೀನ್ ಕೊಟ್ಟಿ, ಏ ನೀನ್ ಕೊಟ್ಟಿದ್ಯಾ ಕಳ್ಸು.
ಏಯ್ ಕರೆಕ್ಟಾಗಿ ಮಾತಾಡ್ರಿ, ನಾಲ್ಗೆ ನಾ.
ನೀನ್ ಕೊಟ್ಟಿದ್ಯಾ?
ಏಯ್ ಕರೆಕ್ಟಾಗಿ ಮಾತಾಡ್ರಿ.
ಯಾರೋ ಏನೋ ಮಾತಾಡ್ತಾರದು, ಯಾವನ್ಗ ಕರ್ಕೊಂಡ್ಬಂದು ಮನುಷ್ಯನ ಮೇಲೆ ಮನಸ್ಸಿ ಮನುಷ್ಯರ ಯಾವನ್ಗೂ ಹೇಳ್ತೀಯ ನೀನು?
ಇರೋದೇ ನೀವು ಕನ್ನಡ ಮಾತಾಡ್ತಿರೋದು. ಫೈನಾನ್ಸು ಇ ಎಮ್ I ತಗೊಳ್ಳೋವಾಗ
ಯಾವನ್ಗ ಹೇಳ್ತೀಯ? ನಾನು ನೀನ್ ತಗೊಂಡು ನೀನು ನೀನ್ ಹಾ ನೀನ್ ತಗೊಂಡು ಮನುಷ್ಯ ಕಟ್ಟ ಟೈಮಲ್ಲಿ ಯಾರಿಗೋ ಬೇರೆ ಮಲ್ಸ್ಕೊಂಡು ಕೈ ಏನೋ ಮಾತಾಡ್ತೀಯ ನೀನು? ಏ ಎಲ್ಲ ನೀನ್ ಅಡ್ರೆಸ್ ಇರೋದು, ಏ ಎಲ್ಲ ನೀನ್ ಅಡ್ರೆಸ್ ಇರೋದು, ನಿನ್ ಅಡ್ರೆಸ್ ಎಲ್ಲ, ನಿನ್ ಅಡ್ರೆಸ್ ಎಲ್ಲ ಲೇ ಅವ್ನ್ ಯಾವನೋ ಕೊಟ್ಟಿ ಫೈನಾನ್ಸ್, ನೀನ್ ನಿನ್ನ ನಿನ್ನ ಅಡ್ರೆಸ್ ಏನೋ ಅದೆಲ್ಲ ಮೊದ್ಲು.
ಕನ್ನಡ ಮಾತಾಡ್ತಾ ಇದ್ದೀನಿ. ಏಯ್ ನೀವ್ ಎಲ್ರಿ ಫೈನಾನ್ಸ್ ತಗೊಂಡಿದ್ದು? ನೀವು ಫೈನಾನ್ಸ್ ಎಲ್ರಿ ತಗೊಂಡಿರೋದು? ಏಯ್ ಫೈನಾನ್ಸ್ ಫೈನಾನ್ಸ್ ಏಯ್ ನೀವು ಈ ಥರ ನಾಯಿ ಥರ ಬೊಗಳ್ತಾ ಇರಬೇಡ್ರಿ,
ನೀನ್ ಯಾರೋ ನೀನು? ನೀನ್ ನೀನ್ ಮೈಂಡ್ ಬೇಕಾದ್ರೆ ನನ್ಗೆ ಏನ ಏನ್ ಹೇಳ್ದೆ?
ನಾಯಿ ಥರ ಬೊಗಳ್ತಾ ಇರಬೇಡಿ. ಫಸ್ಟು ನಾನು ಹೇಳೋದನ್ನ ಫಸ್ಟು ನಾನು ಹೇಳೋದನ್ನ ಕೇಳಿ ಸ್ವಲ್ಪ.
ಹಾ ಇವಾಗ ನೀನ್ ಏನ್ ಹೇಳ್ದೆ ನೀನು? ಮಂಚ ತಗೊಂಡು ಮಂಚ ತಗೊಂಡು ಡುಬ್ಳು ಡುಬ್ಳು ಆಡ್ತೀವ, ಕರ್ಸು ಯಾರಿಗೋನು ಆಡ್ತೀನಿ.
ಡಬ್ಲ್ಯೂ ಡಬ್ಲ್ಯೂ ಎಫ್ ಡಬ್ ಅದೇ ನಾಯಿ ಕಳಿಸ್ತೀನಿ, ನಾಯಿಗೆ ರೋಡಲ್ಲಿರೋ ನಾಯಿಗಳು ಕಳಿಸ್ತೀನಿ.
ಹೌದಾ? ಕರ್ಸು ಕರ್ಸ್ತೀನಿ ನಾಯಿಗ. ಯಾಕೆ ಬೇರೆ ಯಾರು ಕರ್ಸಕ್ ಬರಲ್ವಾ?
ಏಯ್ ಒಂದು ಸ್ವಲ್ಪ ಮನುಷ್ಯತ್ವ ಇರ್ಬೇಕು ಮನುಷ್ಯನಿಗೆ ದುಡ್ಡು ತಗೊಳ್ಳೋವಾಗ.
ಮನುಷ್ಯನ ನೀನ್ ಮನುಷ್ಯನ ನೀನು ನೀನ್ ಮನುಷ್ಯನ ನೀನು ಏ ಮನುಷ್ಯನ ನೀನು ಏನಯ್ಯ ಮಾತಾಡ್ತಿದ್ಯಾ ಫೋನಲ್ಲಿ?
ಯೋ ಫಸ್ಟು ನೆಟ್ಟಿಗೆ ಮಾತಾಡು.
ಏನ್ ಹೇಳ್ದೆ ನೀನ್ ಇವಾಗ? ಏ ನಿನ್ ಬಜಾಜ್ ಫೈನಾನ್ಸ್ ಸೀಸ್ ಮಾಡ್ತೀನಿ, ನಿನ್ ಬಜಾಜ್ ಫೈನಾನ್ಸ್ ಸೀಸ್ ಮಾಡ್ತೀನಿ.
ಬಜಾಜ್ ಓಹೋಹೋ ಕಿತ್ಕೋಬೇಕು ಬಂದು ಕಿತ್ಕೋಬೇಕು.
ಹಾ ಏನು ಹಂಗಂತ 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 ನೀವೆಲ್ಲ ಲೋನ್ ಕೊಟ್ಟವರೆಲ್ಲ ಬರೀ ನಮ್ಮ ಮನೆಯವ್ರು ಕೈತೀರಾ?
ಅಕೌಂಟೆ ನಿನ್ನ ಅಕೌಂಟೇ ಬ್ಯಾ
ನೀವೆಲ್ಲ ಲೋನ್ ಕೊಟ್ಟವರೆಲ್ಲ ನಮ್ಮ ಫ್ಯಾಮಿಲಿ ಕೈತೀರಾ? ಲೋನ್ ಕೊಟ್ಟವರೆಲ್ಲ ನಮ್ಮ ಫ್ಯಾಮಿಲಿ ಕೈತೀರಣ್ಣಯ್ಯ?
ನಿನ್ನ ಅಕೌಂಟೇ ಬ್ಯಾ ನಿನ್ನ ನಿನ್ನ ಅಕೌಂಟೇ ಬ್ಯಾನ್ ಮಾಡ್ತೀನಿ ಇರು.
ಏಯ್ ನನ್ನ ಅಕೌಂಟ್ ಬಂದ್ ನನ್ನ ಅಕೌಂಟ್ ಸ್ಟಾರ್ಟ್ ಆಗ ಅಂತ ಅಕೌಂಟ್ ನಾಲ್ಕು ಸಾವಿರ ನಾನು ಅಂತ ಸಾವಿರ ಇದೆ ಹೋಗಯ್ಯ ನಂದು ಬ್ಯಾನ್ ಮಾಡ್ತೀಯಂತೆ ಬ್ಯಾಂಡು.
ಫ್ರಾಡ್ ದೊಡ್ಡ ನೀವೆಲ್ಲ ಯಾವುದೋ ದೊಡ್ಡ ಫ್ರಾಡ್ಗಳು ನೀವು.
ಏ ಫ್ರಾಡ ನೀನ್ ದೊಡ್ಡ ಫ್ರಾಡು, ನಿನ್ ನಿನ್ನಂತ ತಲೆ ನನ್ನ ಮಗ ಇರಬಾರ್ದು.
ನೀನು ಫ್ರಾಡು. ಏಯ್ ನೀನು E M I E M I
ಇವಾಗ ತಲೆ ಹಿಡ್ಕೊಂಡು ಮಾತಾಡ್ತೇವೆ ನೋಡು, ಇವಾಗ ನೀನ್ ತಲೆ ಹಿಡ್ಕೊಂಡು ಮಾತಾಡ್ತಾ ನೋಡು. ಇವಾಗ ಹೇಳ್ದ ನೋಡಿ ಹೆಂಗಸ್ರ ಬಗ್ಗೆ ಮಾತಾಡ್ತಾರೆ ನೋಡು. ಇದೇ ಒಬ್ಬ ಮುಸ್ಲಿಮ್ಸ್ ಒಬ್ಬ ಮಾತಾಡ್ದ ನನ್ಗೆ, ಏನೋ ಬಜೆಟ್ ಆಫೀಸ್ ಹತ್ರ ಬಂದು ಕಲ್ಲು ಹೊಡೆದಿದ್ದೀನಿ.
ಏಯ್ ನಿನ್ ನೀನ್ ಕಲ್ಲಿಡು, ನೀನ್ ಕಲ್ಲಿಡು, ನಾನು ಬಾಂಬ್ ಇಡ್ತೀನಿ ನೀನ್ ತಿಗ್ದಲ್ಲಿ.
ಇನ್ನೊಂದ್ಸಲಿ ಇನ್ನೊಂದ್ ಬಗ್ಗೆ ಕೆಟ್ಟ ಮಾತಾಡ್ದೆ ಬಂದು ಹಾಕೊಂಡು ಕೈಗೆ ಹೋಗ್ಬಿಡ್ತೀನಿ. ಸಿಗ್ದಲ್ ಕಲಿತೀಯಾ ನೀನ್? ಮತ್ತೆ ರಂಜಾನ್ ಹಬ್ಬ ಸುಮ್ಮನಿದ್ದೀವಿ, ಇಕ್ಕೊಟ್ಟಿಗ ಫೋನು.
ಏಯ್ ನೀನು ನೀನು ಆ ರಂಜಾನ್ ಹಬ್ಬ ಇದ್ದಿದ್ರೆ ನೀನು ನಿನ್ನ ಮಾನ ಮರ್ಯಾದಿಲ್ದ್ರವನು ಇ ಎಮ್ I ಕಟ್ತಾ ಇದ್ದೆ. ಇ ಎಮ್ I ತಗೊಂಡ್ಬಿಟ್ಟು
ನೀನ್ ಯಾವ ನಾನು ನನ್ ಕೇಳಕ್ಕೆ ಮಾನ ಮರ್ಯಾದಿಲ್ಲ ಸಾಲ ನೀನ್ ತಿರ್ಸಲ್ಲ, ನೀನ್ ತಗೊಂಡಿದ್ಯಾ ಬೇರೆ ಕಡೆ ಸಾಲ ನೀನ್ ತಿರ್ಸೋ.
ಇ ಎಮ್ I ಕಟ್ಟಯ್ಯ. ಏಯ್ ಕೇಳಪ್ಪ ಇಲ್ಲಿ. ಏ ಹಲೋ ಮಿಸ್ಟರ್ ಜಾವಿದ್.
ಏ ಹಲೋ ಮಿಸ್ಟರ್.
ಹಲೋ ಹೇಳಿ.
ಏಯ್ ಭಯ ಭಯ ಬಂತಾ ಏನಾದ್ರು?
ಭಯನಾ? ಏಯ್ ಗಾಡಿ ಓಡಿಸ್ತಿದೀನಿ ಭಯ, ಒಂದ್ ನಿಮಿಷ ಇರು.
ಏಯ್
ಭಯ ಯಾವ ಹೇಳ್ತಿದ್ಯಾ ಭಯ ನೀನು ಅಂತ?
ನಿನಗೆ ಇನ್ಯಾರಿಗೆ ಮತ್ತೆ ಇಷ್ಟೊತ್ತು ಬಿಸಿ ಬಿಸಿ ಮಾಡ್ಕೊಂಡಿದ್ಯಾ? ಯಾರ ಹತ್ರ ಮಾತಾಡ್ತಿದ್ದೆ? ಯಾವ ಏಯ್ ಫೈನಾನ್ಸ್ ಕಟ್ಟಯ್ಯ.
ಬಿಸಿ ಬಿಸಿ ನೀವು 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 ಯಾಕೆ ಮಾತಾಡ್ತಾರೆ ಯಾಕೆ ಮಾತಾಡ್ತಾರೆ ಎಲ್ಲ ಯಾಕೆ ಮಾತಾಡ್ತಾರೆ ಅಂತ?
ಏಯ್ ನೀನ್ ನೀನ್ ಮುಚ್ಕೊಂಡು E M I E M I ಏಯ್ ಇ ಎಮ್ ಐ ಕಟ್ಟಯ್ಯ, ನೀನ್ ಯಾವನಾದ್ರೆ ನನ್ಗೇನು?
ಹೌದಾ? ರಂಗ್ ಸ್ವಲ್ಪ ರಂಗ್ ಹೋಗಿದ್ದೀನಿ ನಂಗೆ ಸರ್ ಸ್ವಲ್ಪ ಹಂಗೆ.
ಹಾ
ಹಾಂ ಹಲೋ,
ಏ ನೀನ್ ಇ ಎಮ್ ಐ ಕಟ್ಟಯ್ಯ, ನೀನ್ ಯಾವನು ಮಾತಾಡಲ್ಲ.
ನೀನ್ ಯಾರು ನಮ್ ಕೇಳಕ್ಕದ್ದೆ ಮೊದಲು?
ನೀನ್ ಯಾರ ತಗೊಳ್ಳೋವಾಗ ಬಂದು ಬೇಡ್ಕೊಂಡಿದ್ದೆ ನಿಮ್ ಹೆಂಡತಿ ನಿಮ್ ಹೆಂಡತಿಯವ್ರ ಜೊತೆ.
ಹ್ಞೂ ಯಾರು ನೀನ್ ಕೊಟ್ಟಾ? ನೀನ್ ಕೊಟ್ಟಾ?
ಏಯ್ ನಾನೇ ಕೊಟ್ಟಿದ್ ಕಣಯ್ಯ.
ನೀನೇ ಕೊಟ್ಟಿದ್ದಾ?
ಹಾ
ನಮ್ಮ ಎಂಪಿ ಬಂದು ಇವಾಗ ಏನು ಇವಾಗ?
ಇವಾಗ ಈಗ ನೀನ್ ಫೈನಾನ್ಸ್ ಕಟ್ತೀಯಾ ಇಲ್ಲ?
ಹಾಂ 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 ಕಟ್ಟಲ್ಲ.
ಮಾನ ಮರಿದ್ರೆ ಫೈನಾನ್ಸ್ ಕಟ್ಬೇಕು ಹೇಳ್ತಾ ಇದ್ದೀನಿ.
ಹೌದು, ಇಲ್ಲ ಅಂತ
ಮಂಚ ಮಂಚ ಸಮೇತ ನೀನ್ ತಗೊಂಡೋಗಿ ಸ್ಟೇಷನ್ಗೆ ಹಾಕ್ತೀನಿ ನಿನಗೆ.
ನೀನ್ ನೀನ್ ಸಿಗ್ದಲ್ಲಿ ದಮ್ಮಿತ್ತೆ ಫಸ್ಟ್ ಕೆಲಸ ಮಾಡು.
ಕರೆಕ್ಟಾಗಿ ಮಾತಾಡು. ಯಾರ ಹತ್ರ ಮಾತಾಡ್ತಾ ಇದ್ಯಾ ಗೊತ್ತಾ ನೀನು?
ಅಯ್ಯೋ ಏನ
ಯಾರ ಹತ್ರ ಮಾತಾಡ್ತಾ ಇದ್ಯಾ ಗೊತ್ತಾ ಮಿಸ್ಟರ್ ಜಾವೀದ್?
ಯಾರೋ ಸಂಡ ನನ್ನ ಮಗ ಹತ್ರ ಮಾತಾಡೋದು, ಫ್ಯಾಮಿಲಿ ಬಗ್ಗೆ ಮಾತಾಡ್ತಾವಲ್ಲ ಯಾವನೋ ಸಂಡ ನನ್ನ ಮಗ ಹತ್ರ ಮಾತಾಡ್ತಿದ್ದೀನಿ ಇವಾಗ.
ಏಯ್ ನಿನ್ ಫ್ಯಾಮಿಲಿ ಬಗ್ಗೆ ಯಾವನು ಮಾತಾಡಿಲ್ಲ ಲೇ ಕಂತ್ರಿ.
ಇವಾಗ ನೀನ್ ಮಾತಾಡ್ದಲ್ಲ ಫ್ಯಾಮಿಲಿ ಬಗ್ಗೆ, ಬಜಾಜ್ ಅವರು ಸೂಳೆ ನನ್ನ ಮಕ್ಳು ಲೋನ್ ಕಟ್ಟಿರೋದು ಏನೋ ನನ್ನ ಮಕ್ಳು ಎಲ್ಲರೂ ನಿಮ್ಗೆ ಹೇಳ್ತಾರೆ.
ಯಾರು ಯಾರು ಯಾವಾಗ ಏನ್ ಮಾತಾಡಿದ್ರು? ಬಜಾಜ್ ಅವರು ಬಜಾಜ್ ಅವರು ನೀನೇನಂದೆ
ಹಲೋ ಹಲೋ,
ಏನಂದೆ? ಬಜಾಜ್ ಅವರು
ಏನ್ ಬಜಾಜ್ ಅವರು?
ಏನೋ ಬಜಾಜ್ ಅವರು ಏನೋ ಅಂದೆ.
ಏಯ್
Bajaj
glass item sir, sir glass item guarantee ಇಲ್ಲ, ಹಂಗು ನಿಧಾನಕ್ಕೆ ಹೋಗ್ತೀನಿ. ಹಾಂ ಹಾಂ ಓಕೆ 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 ಓಕೆ. ಎಲ್ಲಿದೆ ಎರಡು ಕಡೆ ಡ್ರಾಪು?
ಹಲೋ
ಹಲೋ ಇವರು ಬರ್ತಾರ, ಹಿಂದೆ ಕೂತ್ಕೋಬೇಕು.
ಏಯ್ ಮರ್ಯಾದೆ ಮರ್ಯಾದೆಯಿಂದ ಇ ಎಮ್ ಐ ಕಟ್ಬಿಡಪ್ಪ ನೀನು, ಜಾಸ್ತಿ ಮಾತ್ಬೇಡ.
ಹಾಂ ತುಂಬ ಚಿಕ್ಕದು. ಇಲ್ಲ ನಾ ಇಲ್ಲಿ ಓಪನ್ ಮಾಡ್ತೀನಿ ಓಪನ್ ಮಾಡ್ತೀನಿ ಹಾಂ ಓಪನ್ ಮಾಡ್ತೀನಿ. ಹಲೋ,
ಮರ್ಯಾದೆಯಿಂದ ಇ ಎಮ್ ಐ ಕಟ್ಬಿಡು, ಜಾಸ್ತಿ ಮಾತ್ಬೇಡ.
ಏಯ್ ಮರದಿ ನೀ ಮೊದಲೇ ಮರದಿಂದ ಮಾತಾಡ್ದೆ ನೋಡು, ಅದು ಕ್ಲೀನಾಗಿ ಮಾತಾಡಿದ್ವಿ, ಹಿಂಗೆ ಮಾತಾಡಿದ್ವಿ, ಕ್ಲೀನಾಗಿ ಮಾತಾಡ್ದೆ ನಿನ್ನ ಹತ್ರ.
ನಾನ್ ಫಸ್ಟು ಏಯ್ ಮಿಸ್ಟರ್ ಜಾವೀದ್ ಅವರೇ, ನಾನ್ ಫಸ್ಟ್ ಮಾತಾಡಿದೆ ಕರೆಕ್ಟಾಗೆ,
ಇವಾಗ ನೀನು ಮಾತಾಡ್ದೆ ನೋಡು. ಹಾಂ ಸರಿ ಸರ್, ನೋಡ್ತೀನಿ. Okay sir, okay okay.
ನಾನು ಫಸ್ಟ್ ಮಾತಾಡಿದೆ ಕರೆಕ್ಟಾಗೆ, ನೀವೇ ಎಗರ್ಲಾಡ್ಕೊಂಡು ಮಾತಾಡಿದ್ದು.
ಏಯ್ ಏಯ್ ಇವಾಗ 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 ನೀ ಕಟ್ಟಲ್ಲ.
ಕಟ್ಟಲ್ಲ ಕಟ್ಟಲ್ಲ ಗಿಟ್ಟಲ್ಲ ಅಂದ್ರೆ ನಿಮ್ ತಾತನ ಮನೆಯಿಂದ ತಗೊಬಂದಿದ್ರ ನೀವು ದುಡ್ಡನ್ನ?
ನಿಮ್ ತಾತನ ಮನೆ ತಂದ್ಕೊಟ್ಟ?
ಹಾ ಮತ್ತೆ ನಮ್ ಕಡೆಯಿಂದಾನೆ ನಮ್ ತಾತನ ಕಡೆಯಿಂದಾನೆ ಕೊಟ್ಟಿರೋದಕ್ಕೆ ನಿನ್ ಹತ್ರ ತಾನು ಕೇಳ್ತಾ ಇರೋದು.
ಆ ನಿಮ್ ತಾತನ ಕಡೆಯಿಂದ ಯಾರು ಕೊಟ್ರು? ಯಾರು ಕೊಟ್ರು? ಹೆಂಗ್ ಕೊಟ್ಬಿಟ್ರು ನಿಮ್ ತಾತನ ಕಡೆಯಿಂದ?
ನೀನು ಏ ನೀವು ಬಜಾಜ್ ಇ ಎಂ ಐ ತಗೊಂಡ್ರ ಇಲ್ರಿ?
ಹೌದಾ? ವೈದ್ಯ ನಿಮ್ಗೆ ಕಂಪ್ಲೇಂಟು ನಾವು ತಗೊಂಡ್ರು ಬಲೆ. ಎಷ್ಟು ವರ್ಷ ಆಯ್ತು?
ಏನೋ ಬಜಾಜ್ ಇ ಎಂ I ಕಲ್ಲೊಡಿತೀಯ ನೀನು?
ಎಷ್ಟು ವರ್ಷ ಆಯ್ತು?
ಬಜಾಜ್ ಇ ಎಂ I
ಏ ಕಲ್ಲಲ್ಲ ಕಲ್ಲಲ್ಲ, ಪೆಟ್ರೋಲ್ ತಗೊಂಡು ಸುಟ್ಟಾಕ್ಬಿಡ್ತೀನಿ.
ಓಹೋ ನೀ
ಅದೇನು ಹಂಗಾಗ್ತಿದ್ಯಾ? ಕಲ್ತ ನೋಡಿದ್ಯಾ ಅಂತ ಪೆಟ್ರೋಲ್ ತಗೊಂಡು ಸುಟ್ಟಾಕ್ಬಿಡ್ತೀನಿ.
ನಿನ್ ಸಾ
ಬಟ್ ಮಗ್ನ ಏನ ಹಂಗ್ ಮಾತಾಡ್ತಿದ್ಯಾ ನೀನು?
ನಿನ್
ಹೊಡಿತೀಯಾ ಬರ್ಬಿಡ್ತೀಯಾ? ಆ ಕಲ್ತ ಹೊಡಿತೀಯಾ? ಎದುರ್ತೀಯ ಬಜಾಜರು?
ಏಯ್ ಕರೆಕ್ಟಾಗಿ ಮಾತಾಡ.
ಹಾ ಏನ್ ನಿನ್ನ ಮಾಡೋದು?
ಏಯ್
ಏನ್ ನಿನ್ನ ಹತ್ರ ನಾಲ್ಕು ಮಾಡೋದು?
ಏಯ್ ಕರೆಕ್ಟಾಗಿ ಮಾತಾಡ. ಮನೆ ಹತ್ರ ಬಂದ್ರೆ ಹೆಂಗ್ ಗುದ್ದಾಕ್ತೀನಿ, ಬಂದೆ ಹಿಂಗೆ ಎರಡ್ ಬಿಡ್ತೀನಿ ಹಂಗೆ.
ಹಾ ಮನೆ ಹತ್ರ ಬಂದು ಗುದಾಡ್ತೀರಾ?
ಮತ್ತೆ
ನೀನ್ ಮನೆ ಹತ್ರ ಬಂದು ಗುದಾಡ್ತೀಯಾ?
ಹಾ ನಿಮ್ ಮನೆ ಹತ್ರ ಬರ್ತೀನಿ, ಅಡ್ರೆಸ್ ಎಲ್ಲ ಇದೆ.
ಬಾರಿರಾ ಅಯ್ಯೋ ಬಾರಯ್ಯ, ಅದೇ ಅಡ್ರೆಸ್ ಬಾರಯ್ಯ.
ಅದೇನೋ ಬೆಂಕಿ ಇಡ್ತೀಯಂತೆ, ಬೆಂಕಿ ನಿನ್ ಸಾಮಾನಿಗೆ ಇಡ್ತೀನಿ.
ಹಾ, ನಿನ್ ಸಾಮಾನು ನಾನು ಇಕ್ತೀನಿ ಬಾ.
ಹೌದಾ? ನೋಡೋಣ ಯಾರ ಸಾಮಾನು ಯಾರು ಇಡ್ತಾರೆ.
ಹಾ, ಯಾರ ಸಾಮಾನು ಯಾರು ಇಕ್ತಾರೆ ನೋಡೋಣ ಬಾ.
ಪೊಲೀಸ್ ಪೊಲೀಸ್ ಸಮೇತ ಬರ್ತೀನಿ. ಇಡಿಯಟ್ idiot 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 idiot.
ಅಯ್ಯೋ ಬಾಪ Rajkumar ಬಾ, ಪೊಲೀಸರು ನಮಗೂ ಅದೇ ಬೇಕಾಗಿರೋದು ಬಾ, ನಮಗೂ ಅದೇ ಬೇಕಾಗಿರೋದು ಬಾ.
You don't have a sense. ಹಾ, you don't have a sense,
ಹಾ, ಏನೇನು
you don't have a sense.
ಕನ್ನಡದಲ್ಲೇ? ಅಯ್ಯೋ ಇಂಗ್ಲೀಷ್ ಬರಲ್ಲ.
ಏಯ್, ನೀ ನಾನು ಹದಿನೈದು ಕೆಜಿ ಬೂಟ್ಸ್ ನೀನು.
ನೀನ್ಯಾರು?
ನಾನ್ ಚೆನ್ನಾಗಿ ಓದಿದ್ದೀನಿ.
ಹಾ, ಅದಕ್ಕೆ ನಮ್ಮಂತ ಎಜುಕೇಶನ್ ಪುರ್ಸತ್ತ ನೀನ್ ಮಾತಾಡ್ತೀಯ ನೋಡು. ಅದೇ ನೀನ್ ಚೆನ್ನಾಗಿ ಓದಿರೋನು ಏನೋ ನಮ್ಮಂತ ನೀನ್ ಮಾತಾಡ್ತೀಯ ನೋಡು.
ಯಾರ? ಏಯ್ ಥೂ, ನಿನ್ನ ನೀನ್ ಇದೇ ನೋಡು, ನಿನ್ ಮಾನ ಮರ್ಯಾದೆ ಇಲ್ದಿರ ನೀನ್ ಫೈನಾನ್ಸ್ ತಗೊಂಡ್ಬಿಟ್ಟು ದುಡ್ಡು ಕಟ್ತಾ ಇಲ್ಲ ನೋಡು ನೀನು.
ಹಾ, ಹೌದಾ? ಎಷ್ಟು ವರ್ಷ ಆಯ್ತು?
ಹಾ, E M I E M I ಸುಮ್ನೆ ಬರುತ್ತೇನೆಯಾ?
ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು?
ಎಷ್ಟ್ ವರ್ಷ ಆಯ್ತು?
ಎಷ್ಟು ವರ್ಷ ಆಯ್ತು?
ಎಷ್ಟ್ ವರ್ಷ ಆಯ್ತು ಹೇಳು?
ಎಷ್ಟು ವರ್ಷ ಆಯ್ತು?
ಎಷ್ಟ್ ವರ್ಷ ಆಯ್ತು ನೀನ್ ಹೇಳಯ್ಯ ತಗೊಂಡಿರೋ ನೀನು?
ನಿಮ್ಗೆ ಮತ್ತೆ ಎಲ್ಲೋಗಿದ್ರೆ ಪೀಸ ಯಾಕೆ ಕಂಪ್ಲೇಂಟ್ ಮಾಡುವಾಗ ಕಂಪ್ಲೇಂಟ್ ಮಾಡಿ ಮಜ್ಜ ತಗೊಂಡು ಮಜ್ಜ ತಗೊಂಡು ಎರಡೇ ರೀತಿಯಲ್ಲಿ ಮಜ್ಜ ಕಟ್ಟಾಕಿ ಕಂಪ್ಲೇಂಟ್ ಮಾಡುವಾಗ ಲಾಕ್ಡೌನ್ ಆಗಿದೆ, ನಾವು ಲಾಕ್ಡೌನ್ ಆಗಿದೆ ಏನ ಮಂಚ ನೀನ್ ತಗೊಂಡ್ಬಂದು ಮಂಚ ಒಂದ್ ದಿವಸದಲ್ಲೇ ಕಟ್ಟಾಕ್ತಾರೆ.
ಏನು ಎಷ್ಟು ಕಂಪೆ ಮಂಚ ಮಂಚ ಕಟ್ಟಾಯ್ತಾ? ಮಂಚ ಕಟ್ಟಾಯ್ತಾ? ಮಂಚ
ನಾವು ಕಂಪ್ಲೇಂಟ್ ಮಾಡ್ರಿ ಲಾಕ್ಡೌನ್ ಆಗ್ಬಿಡ್ತು.
ಹೌದಾ? ಅದೇ ಅದೇ ಡಬ್ಲ್ಯೂ ಎಫ್ ಆಡಿದ್ರೆ ಇನ್ನೇನಾಗುತ್ತೆ ಮಂಚದಲ್ಲಿ?
ಹೌದಾ? ಡಬ್ಲ್ಯೂ ಡಬ್ಲ್ಯೂ ಕರ್ಕೊಂಬ, ಡಬ್ಲ್ಯೂ ಡಬ್ಲ್ಯೂ ಮಾಡಿ ಹೇಳ್ತೀವಿ ನಿನ್ಗೆ.
ಕಳಿಸ್ತೀನಿ ಒಂದ್ ನಾಲ್ಕೈದು ನಾಯಿಗೆ.
ನಾಯಿಗ
ಹಾ, ಹಲ್ಕಟ್ ಹಲ್ಕಟ್ ಇದ್ದಂಗಿದ್ಯಾ ನೀನು, ಮಾನ ಮರ್ಯಾದೆ ಇಲ್ದಿರ ನೀ.
ನಾಯಿಗ ಹಂಗೆ ನೀನೇ ದೊಡ್ಡ ಹಲ್ಕಟ್ ನಮ್ಮ ಮಗ ಮಾತಾಡ್ತೀಯ ನಿಂಗೆ.
ಏಯ್ ಕರೆಕ್ಟ್ ಆಗಿ ಮಾತಾಡ.
ನಿಂಗೆ ಯಾರು ಫ್ಯಾಮಿಲಿ ಇಲ್ಲ ಇರ್ಬೋದು, ಫ್ಯಾಮಿಲಿ ಬಗ್ಗೆ ಬೇರೆ ಫ್ಯಾಮಿಲಿ ಬಗ್ಗೆ ಮಾತಾಡ್ತೀವಿ ನಿನ್ಗೆ ಫ್ಯಾಮಿಲಿ ಇಲ್ಲ ಇರ್ಬೋದು.
ಏಯ್ ಲೋ, ಫ್ರಾಡ್ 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 ಬಗ್ಗೆ ಮಾತಾಡ್ಬೇಡ ನೀನು. ಫ್ರಾಡ್ ಫ್ರಾಡ್ ನಿನ್ ನಿನ್ ಫ್ಯಾಮಿಲಿ ಬಗ್ಗೆ ಯಾರು ಮಾತಾಡ.
ಏನ ನೀನೇ ಮಾತಾಡಿದ್ದು?
ಏ ನಿನ್ ಫ್ಯಾಮಿಲಿ ಅಂತ ಮಾತ್ ಏಯ್ ನೀನ್
ಏನೋ ಹೇಳ್ತಿದ್ಯಾ ಮಂಚ ಹೋಗರೆ ಮಂಚನೇ ಮಂಚ ಮಂಚ ಹೊರನಾಯ್ತು ಡಬ್ಲ್ಯೂ ಏನೇ ಹೇಳ್ತಿದ್ಯಾ ನೀನು? ಆ ಫ್ಯಾಮಿಲಿ ಬಗ್ಗೆ ಮಾತಾಡ್ತಲ್ಲ, ನೀ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡ್ತಾ ಇರೋದು, ಈ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾ ಆಯ್ತು, ನೀನ್ ಬಗ್ಲು ಬೇಡ ಕಣಯ್ಯೋ, ನೀನ್ ಬಗ್ಲು ಬೇಡ ಆಯ್ತಾ?
ನಾಯಿ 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 ತರ ಬೊಗಳ್ಬೇಡ, ನಾಯಿ ತರ ಬೊಗಳ್ಬೇಡ. ಫೈನಾನ್ಸ್ ಕಟ್ಟಿಯ ಇಲ್ಲ?
ನಾನೇ ಬಗ್ಲು, ನೀನ್ ಬಗ್ಲು ಬೇಡ.
ಫೈನಾನ್ಸ್ ಕಟ್ಟಿಯ ಇಲ್ಲ ಯೋ? ಫೈನಾನ್ಸ್
ಏ ನಿನ್ ಕೈಲಿ ಹೆಂಗ್ ಕಿತ್ಕೊಳ್ಳಾಗ ಕಿತ್ಕೋ, ನೀನ್ ಜಾಸ್ತಿ ಮಾತಾಡ್ಬೇಡ ನನ್ನ ಹತ್ರ. ಇವಾಗ ಹೇಳ್ದೆ ನಿನ್ ಮನೆ ಹತ್ರ ಬರ್ತೀನಂತ, ನೀನ್ ಬಾ ಬಾ ಮನೆ ಹತ್ರ ಬಾ, ಮನೆ ಹತ್ರ ಬಾ, ಕಟ್ಟಲ್ಲ ಹೋಗು, ನೀನ್ ಮನೆ ಹತ್ರ ಬಾ, ನಾನ್ ಮಾತಾಡ್ತೀನಿ ಬಾ. ನೀನ್ ಏನೇ ನೀನ್ ಸಿಗ್ದಲ್ಲಿ ದಮ್ಮಿದ್ದೆ ಬಾ ಮನೆ ಹತ್ರ.
ಹೌದಾ?
ಹಾ ಬಾ. ಅಯ್ಯೋ ಏನು ಹೌದಾ, ಬರೀ ಕದಿ ಬರೀ ಕೇಳ್ತೀಯಾ ಏನು ಸುಮ್ ಸುಮ್ನೆ ಏನ?
ಇಷ್ಟೆಲ್ಲ ಮಾತಾಡ್ತೀಯಾ ನೀನು? ಇಷ್ಟೆಲ್ಲ ಮಾತಾಡ್ತೀಯ ನೀನು ಇ ಎಂ I ತಗೊಂಡು?
ಅಯ್ಯೋ ಇಷ್ಟೆಲ್ಲ ನೆನ್ನೆ ಮನೆ ಜುಟ್ಟು ನನ್ ಮಗ ಬೆಂಗಳೂರು ಬಂದು ಒಂದು ಬ್ಯಾಗ್ ಇಟ್ಕೊಂಡು ಎರಡು ರೂಪಾಯಿ ಇಟ್ಕೊಂಡೇನು. ನಮ್ಮ ಹುಟ್ಟು ಬೆಳೆದ್ರು ಇದೇ ಊರು, ನಮ್ ಬೇರೆ ಊರಿಲ್ಲ ನಮ್ದು. ಏನೋ ನಮ್ಮ ಇಷ್ಟೆಲ್ಲ ಮಾತಾಡ್ತೀಯ ಅಂತ ನೀನ್ ಎಷ್ಟೆಲ್ಲ ಮಾತಾಡ್ತೀಯಾ? ಹಾ, ನೀನ್ ಎಷ್ಟು ಮಾತಾಡ್ತೀಯ ನೀನು? ಎಷ್ಟೇ ನೀನ್ ಸಿಗ್ದಲ್ಲಿ ದಮ್ಮಿದ್ದೆ, ನೀನ್ ತಿಳಿದು ದಮ್ಮಿದ್ಯಾ? ಬಾ ಬಾ ಬಾ, ಫೈಟ್ ಮಾಡೋಣ ಬಾ. ನೀನ್ ಸಿಗ್ದಲ್ಲಿ ದಮ್ಮಿದೆ ಏನೋ ಮಂಚ ಮಂಚ ಬಾ, ನಾನು ನಿಮ್ ನಿಮ್ ನಿಂಗೆ ಹಾಕೊಂಡ್ ಮಂಚ ಬಾ. ನೀನ್ ಹಂಗ್ ಮಾತಾಡ್ತೀಯ ಫ್ಯಾಮಿಲಿ ಬಗ್ಗೆ ನೀನು.
ಅಯ್ಯೋ ಯಪ್ಪ, ಏನ್ ಹಿಂಗ್ ಮಾತಾಡ್ತಾನೆ ಯಪ್ಪ.